ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ರಂಜು. ಇವತ್ತು ಹಾಗೆ ಒಂದು ರ್ಯಾಂಡಮಲ್ಲಿ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಿನ್ನೆ ನಾನು ಗುರುವಾರ ಪೂಜೆ ಮಾಡಿರಲಿಲ್ಲ, ಅದಕ್ಕೆ ಇವತ್ತು ಪೂಜೆ ಮಾಡಬೇಕಂತ ಅಂದ್ಕೊಂಡು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ನಿನ್ನೆ ನಮ್ಮ ಮನೆಗೆ ಸ್ವಾಮಿ ತಿರುಪತಿ ತಿಮ್ಮಪ್ಪ, ವಿಷ್ಣು, ವೆಂಕಟೇಶ್ವರ ಅವರು ನಮ್ಮ ಮನೆಗೆ ಬಂದಿದ್ದರು. ನಮ್ಮ ರಿಲೇಟಿವ್ ಒಬ್ಬರು ತಿರುಪತಿಗೆ ಹೋಗಿದ್ರು. ಸೊ ಅವರು ನಮ್ಮ ಮನೆಗೆ ತಿಮ್ಮಪ್ಪನ ಫೋಟೋ ತಂದು ಕೊಟ್ಟರು. ಲಕ್ಷ್ಮೀ ವೆಂಕಟೇಶ್ವರ ಇರೋ ತಿಮ್ಮಪ್ಪನ ಫೋಟೋ ತಂದು ಕೊಟ್ಟರು. ಅದ್ರ ಜೊತೆ ಮತ್ತು ಒಂದು ಕುಂಕುಮ ಬಟ್ಲು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಸೂಪರಾಗಿದೆ ನೋಡೋಕ್ಕೂ ಕೂಡ. ಕುಂಕುಮ ಬಟ್ಲು ಮಾತ್ರ ತುಂಬ ಇಷ್ಟ ಆಯಿತು ನನಗೆ. Thank you ಅಕ್ಕ, thank you so much. ಮತ್ತು ನಿನ್ನೆ ನಾನು ಗುರುವಾರ ಪೂಜೆ ಬೇರೆ ಮಾಡಿರಲಿಲ್ಲ, ತುಂಬ ಫೀವರ್ ಇತ್ತು. ನೆನ್ನೆ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬಂದೆ, ಫುಲ್ಲು ಫೀವರ್ ತುಂಬ ಇತ್ತು, ಪೂಜೆ ಕೂಡ ಮಾಡೋಕ್ಕಾಗಲಿಲ್ಲ. ಯಾಕೆ ಹಿಂಗಾಗ್ತಾಯಿದೆ, ಇವತ್ತು ಪೂಜೆ ಮಾಡಿಲ್ವಲ್ಲ ರಾಯರದು ಅಂತ ಅಂದ್ಕೊಂಡಿದ್ದೆ. ಬಟ್ ಅದೇನೋ ಗೊತ್ತಿಲ್ಲ, ಇವ ರಾತ್ರಿಯೇ ತಿಮ್ಮಪ್ಪ ನಮ್ಮ ಮನೆಗೆ ಬಂದರು. ಅದಕ್ಕೆ ನಾನು ಇವತ್ತು ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಪ್ರಸಾದ ಕೂಡ ಕೊಟ್ಟಿದ್ದರು, ಅದು ಎಲ್ಲ ಸೇರಿಸಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ರಾಯರದು ಹಂಗೆ ಲಕ್ಷ್ಮೀ ಪೂಜೆ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಮ್ಮಪ್ಪನ ಪೂಜೆ ಮಾಡೋಣ, ನಮ್ಮ ಮನೆಗೆ ಫಸ್ಟ್ ಟೈಮ್ ಬಂದಿದ್ದಾರೆ ಅವರು ಅಂತೇಳ್ಬಿಟ್ಟು ಅದನ್ನು ಕೂಡ ಪೂಜೆ ಮಾಡಬೇಕಂತ ಅಂದ್ಕೊಂಡೆ. ಅದಕ್ಕೆಲ್ಲ ಓಪನ್ ಮಾಡಿ ನೋಡಿದೆ, ಚೆನ್ನಾಗಿತ್ತು ಫೋಟೋ ಎಲ್ಲ. ನಮ್ಮ ಮನೆಗೆ ಈ ಥರ ಫೋಟೋ ಇರಲಿಲ್ಲ, ವಿಗ್ರಹ ಮಾತ್ರ ಇದೆ ನನ್ನ ಹತ್ರ, ಈ ಥರ ಫೋಟೋ ಮಾತ್ರ ಇರಲಿಲ್ಲ. ಅದು ಕೂಡ ನಮ್ಮ ಮನೆಗೆ ಬಂತು, ತುಂಬ ಇಷ್ಟ ಆಯಿತು ನನಗೆ. Thank you so much ಲಲಿತಕ್ಕ ನಿಮಗೆ. ನೆಕ್ಸ್ಟ್ ಫೋಟೋ ಇಟ್ಟು ರಾಯರಿ ರಾಯರ ಹತ್ರನೇ ಇಡೋಣ ಅಂತ ಅಂದ್ಕೊಂಡೆ. ರಾಯರ ಹತ್ರನೇ ಫೋಟೋ ಇಟ್ಟ ತಕ್ಷಣವೇ ಒಂದು ನಮ್ಮ ರಾಯರ ಮೇಲಿಂದ ಒಂದು ಹೂವು ಬಿತ್ತು. ಬಟ್ ಅದು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ ನನಗೆ. ಸೀರಿಯಸ್ಲಿ ಅವಾಗ ಇಷ್ಟ ಆಯಿತು ಅನಿಸುತ್ತೆ ರಾಯರಿಗೆ. ಆ ತಕ್ಷಣ ಒಂದು ಹೂವು ಬಿತ್ತು ರಾಯರ ಕಡೆಯಿಂದನೇ. ಆವಾಗಲೇ ಅಂದ್ಕೊಂಡೆ ಇಷ್ಟ ಆಗಿದೆ ರಾಯರಿಗೆ, ನಮ್ಮ ವೆಂಕಟೇಶ್ವರ ನಮ್ಮ ಮನೆಗೆ ಬಂದಿರೋದು ಅಂತ. ತುಂಬ ಚೆನ್ನಾಗಿತ್ತು ಇವತ್ತು ಪೂಜೆ ಎಲ್ಲ ಮಾಡಿದೆ ಚೆನ್ನಾಗಿ. ಮತ್ತು ಟಿಫನು ಕೂಡ ರೆಡಿ ಮಾಡಿಕೊಂಡೆ ಹಾಗೇ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣ ಒಂದೇ ಜಗದ್ಗುರು ಅನ್ನೋ ಥರ ನಮ್ಮ ಮನೆಗೆ ಶ್ರೀ ಕೃಷ್ಣ ಪರಮಾತ್ಮನೇ ಬಂದಿದ್ದಾರೆ. ನನಗೂ ತುಂಬ ಖುಷಿ ಆಯಿತು. ಜ್ವರ ಎಲ್ಲ ಬಂದಿತ್ತು ನಿನ್ನೆ, ಎಲ್ಲ ಫುಲ್ ಕಡಿಮೆ ಆಯಿತು ಅವ್ರು ಬಂದ ತಕ್ಷಣವೇ. ಅದೇನೋ ಗೊತ್ತಿಲ್ಲ, ಅಳುನೇ ಬರ್ತಾಯಿದೆ ನನಗೆ ನಿನ್ನೆ ಜ್ವರ ಬಂದಿದ್ದಕ್ಕೆ, ಪೂಜೆ ಕೂಡ ಮಾಡೋಕ್ಕಾಗಲಿಲ್ವಲ್ಲ ಅಂತ. ಏನೋ ಸಂಜೆ ಒಂದು ಸೆವೆನ್ ಓ ಕ್ಲಾಕು ಜ್ವರ ಬಿಟ್ಟಿರೋದು, ಎಷ್ಟೊತ್ತಾದರೂ ಜ್ವರ ಹಾಗೇ ಇತ್ತು. ಇವತ್ತೆಲ್ಲ ಕ್ಲಿಯರ್ ಆಯಿತು. ಡ್ಯೂಟಿ ನೈಟ್ ನೈಟ್ ಆಫ್ ಮುಗಿಸ್ಕೊಂಬಂದೆ. ನೈಟ್ ಆಫ್ ಅಂತ ರಾಯರಿಗೆ ಪೂಜೆ ಮಾಡಬೇಕಂತ ಎಷ್ಟು ಆಸೆಯಿಂದ ಬಂದೆ, ಆದರೆ ಫುಲ್ಲು ಜ್ವರ ಬಂದುಬಿಟ್ಟಿತ್ತು. ಹಾಗೆ ಚಿತ್ರಾನ್ನ ಮಾಡಿಕೊಂಡೆ. ಚಿತ್ರಾನ್ನ ಮಾಡಿಕೊಂಡು ಸ್ವಲ್ಪ ಊಟ ಮಾಡಿಕೊಂಡು ಡ್ಯೂಟಿಗೆ ಹೊಂಟೆ. ಇವತ್ತಿನ ಈ ಬ್ಲಾಗ್ ಇಷ್ಟ ಆದರೆ ಒಂದು ಕಮೆಂಟ್, ಲೈಕ್, ಶೇರ್.